ರೀ, ಮನ್ಯಾಗ ನೋಡ್ ಕೆಲ್ಸನ ಹಂಗ ಬಿದ್ದದ, ಇನ್ನ ಬಂದಿಲ್ಲ ಆಕಿ ಕೆಲಸದಕ್ಕೆ. ಒಂದ್ ತಿಂಗಳಾಗನ ಪಗಾರ ಕೇಳ್ಕೊಂಡ್ ಕೂತ್ ಬಿಡ್ತಾಳ ಇಲ್ಲೇ.
ಬರ್ತಾಳ ತಗೋ, ಅಷ್ಟ್ಯಾಕ ಗಂಟ್ಲ ಹರ್ಕೊಳಕತ್ತಿ? ಆ ನೀನು ಸ್ವಲ್ಪ ಅಕ್ಕಿಗೆ ಹೆಲ್ಪ್ ಮಾಡು. ಅಕ್ಕಿ ಪಾಪ ಒಬ್ಬಕಿನೇ ಕೆಲಸ ಎಟ್ ಮಾಡ್ಬೇಕು ಮನ್ಯಾಗಿಂದ ಎಲ್ಲಾ. ನೀ ಎಲ್ ಬೇಕಾದ್ರೆ ಒಗದಿವ್ ಸಾಮಾನುಗಳು ಅಲ್ಲೇ ಇರ್ತಾವು. ಸ್ವಲ್ಪ ನೀನು ನಿಂಗ್ ಸಾಧ್ಯ ಆದಷ್ಟು ಎತ್ತಿ ಇಡುತ್ ಬಾ. ನೋಡ್ ಹೆಂಗ್ ಬೆಳ್ದಿ. ಇನ್ ವ್ಯಾಯಾಮರಿ ಆಗ್ಬೇಕ್ ಬ್ಯಾಡ? ನಾನು ಹಂಗ್ ಹೇಳಾಕತ್ತಿಲ್ಲ. ನೀ ಕೆಲಸದವ್ರ ಮ್ಯಾಗ ಹಂಗ್ ಕೂಗ್ಯಾಡ್ದಿಪ್ಪ ಅಂತಂದ್ರ ಅವ್ರ ನಾಳೆಗೆ ಕೆಲಸ ಬಿಟ್ ಬಿಡ್ತಾರ. ಆಮೇಲೆ ಎಲ್ಲಾ ಕೆಲಸ ನೀನೇ ಮಾಡ್ಬೇಕಾತೈತಿ ನೋಡ.
ಆಯ್ತು, ಯಾವಾಗಾರ ಬರ್ಲಕ್ ಬಿಡ್. ಏನ್ ಬಿಡ್ರಿ, ಅದೇ ಕೆಲಸ ಮಾಡ್ಬೇಕಲ್ರಿ. ಬರ್ಲಕ್ ಯಾವಾಗ ಬರ್ತಾಳ ಬರ್ಲಕ್. ಇದು ಪಗಾರ ಕೊಡ್ಬೇಕ್ರಿ ಆಕಿಂದ.
ಕೊಡೋನು ಬಿಡು ಪಗಾರ. ಪಗಾರ ಎಲ್ಲಿ ಹೋಗ್ತೈತಿ? ನೀನು ಆಕಿನ್ ಮ್ಯಾಗ ಒಟ್ಟ ಸಿಟ್ಟಿಗೆ ಬರ್ಬೇಡ ನೋಡ, ಹೇಳ್ತನ. ಆಕಿ ಬಿಟ್ಲಪ್ಪ ಅಂತಂದ್ರ ಬಾಳ ಸಮಸ್ಯೆ ಆಗ್ತೈತಿ. ಮೊದಲ ಈಗ ಕೆಲ್ಸದವ್ರು ಸಿಗುದಿಲ್ಲ ಈಗ. ಆ ಕೆಲಸದವ್ರ ಅಂದ್ರ ನಮ್ ಮನಿ ಹೆಣ್ಮಕ್ಳಂಗ ತಿಳ್ಕೊಬೇಕ್ ನೀನ, ಹೇಳ್ತಿಲ್ಲ? ಆಕಿನ್ ಕೈ ಕೈಯಾಗ ನೀನು ಕೆಲಸ ಮಾಡು.
ನಾನಾ? ನಂಗ ಆಗಲ್ರಿ, ನಂಗ್ ಕೆಲ್ಸ ಮಾಡಕ್ ಆಗಲ್ರಿ.
ಅಲ್ಲ, ಬೆಳಗ್ಗೆ 4 ಗಂಟೆಗೆ ಎದ್ದು ವಾಕಿಂಗ್ ಹೋಗ್ತಿ. ಅದೇ ಕೆಲಸ ಮನ್ಯಾಗ ಮಾಡಿದ್ರ ವ್ಯಾಯಾಮ ಆಗುದಿಲ್ಲ ಮನಿ ಕೆಲಸ ಮಾಡಿದ್ರ?
ನಂಗ ಆಗಲ್ರಿ ಕೆಲ್ಸ. ಹಾ, ಬಂದಿ.
ಬಂದಿದ್ದೆ.
ಹ್ಮ್, ಬಾಂಡೆ ಎಲ್ಲಾ ಸಿಂಕ್ ಒಳಗಿಟ್ಟಿನಿ, ಬಟ್ಟಿ ಎಲ್ಲಾ ಬಾತ್ರೂಮ್ ನಾಗ ಇಟ್ಟಿನಿ, ತಗೊಂಡೋಗಿ ಇದು ವಾಷಿಂಗ್ ಮಿಷಿನ್ ಹಾಕ್ಬಿಡು.
ಹಾ. ಹಾ.
ಹಾ, ಜಲ್ದಿ ಜಲ್ದಿ ಮಾಡ್ ಕೆಲ್ಸ.
ಹಾ. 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 ಹಾ.
ಹಾ, ಆಯ್ತು. ಹಾ.
ಕಸ ಅಂತ ಆಮೇಲೆ ಮಾಡ್ತೀನಿ.
ಹಾ, ಆಯ್ತಾಯ್ತು. ಕಸಬರಿಗೆ ಅಲ್ಲೇ ಒಳಗಿಟ್ಟಿನಿ ನೋಡು, ಕಸ ಹುಡುಗಿ.
ಒಳಗೈತೆ.
ಹಾ.
ಇಲ್ಲೇ ಐತೆ.
ಮೊದಲೆಲ್ಲ ಒರ್ಸುವಮ್ಮ ಸಾವಕಾಸ.
ಆಯ್ತಾಯ್ತು, ನಾ ಸ್ವಲ್ಪ ಕೆಲಸ ಅದ್ರಿ, ಕಸ ಹುಡುಗಮ್ಮ.
ಮಾತಾಡ ಏ ಹುಚ್ಚ, ಹೆಂಗಿರ್ತಿ ನನ್ನ ಮರೆತ, ನೀನಿಲ್ದ ಬಾಳಿಗಿ ಏನ್ ಸ್ವಲ್ಪ ಎತ್ರಲ್ಲ.
ಏನು?
ಕಾಲು.
ಹೌದಾ? ತಗೋ. ಬಾಳ್ ನುಲಿಬೇಡ, ನನ್ನ ಹೆಂಡ್ತಿ ನೋಡ್ಯಾಳ.
ಯಾಕ? ಯಾವಾಗ ನೋಡಿದ್ರು ಬರಿಯ ಹೇಳ್ತಿದ್ದಿ, ಹೆದರ್ಸ್ತಿರಲ್ಲ.
ಮ್ಯಾಗ ಹೋಗುನಲ್ಲಿ.
ಏನ್ ಮ್ಯಾಲ ಹೋಗ್ತೀರಿ? ಈಗ ನೋಡಿದ್ರ ಹಂಗ್ ಮಾತಾಡ್ತೀರಿ. ಅಲ್ಲ, ಸುಮ್ ಕುಂದ್ರಿ.
ಏ,
ಬಾತ್ರೂಮ್ನಾಗ ಹೋಗ್ಯಾರ ಅವ್ರು.
ಏನ್ ಮಾಡಾಕತ್ತೀಯ?
ಅವ್ರು ಬಾತ್ರೂಮ್ನಾಗ ಇದು ಕುಂತಾರ, ಎದ್ದು ಬರ್ಬೇಕೇನ್?
ಬ್ಯಾಡ ಬಿಡು, ಅಲ್ಲೇ ಕುಂಡ್ರಲಿ.
ಏನೋ ಹೊರಗ್ ಹೋದಾಗ ಕಂಡೋರ್ ಮನಿ ಮುಸ್ರಿ ಕಸ ಬಿಸಿ ಕಸ ಬಿಸಿ ತಿಕ್ಕಿ ತೊಳೆದು ಡಬಕ್ ಬಂದಿರ್ತೀನಿ.
ನಾ ನೋಡಾಕ ಬರ್ತೇನಿ.
ಇಲ್ಲಿ ಯಾವಾಗ ಬಂದೇನ, ನಿಮ್ಮದು ಯಾವಾಗ ನೋಡ್ಯಾನ ಮುಖಾನ ಅಂತ ಅವಸರ ಮಾಡಿ ಬಂದು ಮಾಚಿತ್ರ ಬರೀ ಹೆಂಡತಿ ಬಗ್ಗೆ ಎದುರಿಸ್ತೀರಿ.
ಅಕ್ಕಿ ಒಂದ್ ಅದ ದೆವ್ವ ಇದ್ದಂಗ ಅದ ಮನ್ಯಾಗ.
ಎಲ್ಲಾರು ತವ್ರ ಮನಿ ಕಳ್ಸ್ಬೇಕಿಲ್ಲ. ಯಾವಾಗ ನೋಡಿದ್ರಿ ಇಲ್ಲೇ ಬಾ ಕುಂತಿರ್ತಾಳಲ್ಲ ಗೂಟ ಬಡ್ಕೊಂಡು, ಆ ಬಿಸೋಗೆಲ್ಲ ಗೂಟ ಜಡ್ಕೊಂಡ್ ಕುಂತಾರ.
ಎಲ್ಲಿ ಕಳಸ್ಲಿ? ಅದೊಂದ್ ದಂಡ ಪಿಂಡ ತಮ್ಮನೊಂದ್ ತಂದು ಇಲ್ಲೇ ಇಟ್ಕೊಂಡಾಳ. ಅವನ ಕಣ್ಣು ಯಾವಾಗ ನಮ್ಮ ಮ್ಯಾಗೆ.
ನನ್ನ ಕಣ್ಣು ಯಾವಾಗ್ಲೂ ನಿಮ್ಮ ಮೇಲೆ.
ಖರೆ ಅವನ ಕಣ್ಣು ನಮ್ಮ ಮ್ಯಾಗ.
ಹೆಂಗಾರ ತಪ್ಸಿ ಹೊರ ಬರ್ರಿಲ್ಲ.
ಅದು ಕಿವಿ ಕೇಳುದಿಲ್ಲ, ನೀ ಬರೇ ಸನ್ಯಾಗ ಮಾತಾಡ್ತಿಲ್ಲ. ಏಮಾ, ಅಲ್ಲಿ ಕಸ ಐತ್ ಒರೆಸ್, ಹೊಡಿಯಲ್ಲಿ ಕಸ ಹೊಡಿ.
ಹಾ ರೀ, ಹಾ ರೀ.
ರೀ, ಬ್ಯಾಸ್ರ ಆಗತೈತ್ರಿ ನನಗ, ಮಾರ್ಕೆಟ್ ಹೋಗ್ತೀನಿ.
ಮಾರ್ಕೆಟ್ ಹೋಗ್ತೀಯಾ? ಜಲ್ದಿ ಹೋಗು, ಬಿಸಿಲಾಕತಿ.
ಈಗೇನ್ ಬ್ಯಾಡ್ರಿ, ನೀವೇ ಕರ್ಕೊಂಡ್ ಹೋಗ್ರಿ ನಮಗ.
ನಾ ಬರ್ಲಿ? ನಾ ಯಾಕೆ ಬರ್ಲಿ ಸುಮ್ಮನೆ?
ಬ್ಯಾಸ್ರ ಆಗತೈತ್ರಿ, ಮತ್ತೆ ಕಾರ್ ಯಾರ್ ಡ್ರೈವ್ ಮಾಡ್ತಾರ್ರಿ? ನೀವ್ ಬರ್ಲಿ. ಏ, ಮಾತಾಡತ್ತೀನಿ, ಹಿಂಗ್ಯಾಕ್ ಮಾಡಾತಿ?
ಆ ಕಸ ತೆಗ್ದು.
ಹೇಳ ಹೇಳ, ಬಾಯ್ ತಗದ.
ಕಸಬಾರಿಗೆ ಬಡಿಸ್ಬೇಡಮ್ಮ, ಆಕಿಗೆ ಸಿಟ್ಟು ಬರ್ತೈತಿ ನೋಡು.
ನಿಮ್ಗೆ ಎಷ್ಟ್ ಸಲ ಹೇಳಿ ನಾನು? ಕೆಲಸದವ್ರ ಕೆಲಸದವ್ರ ತರ ಇರ್ಬೇಕು. ಇಲ್ಲ ಓವರ್ ಮಾಡಕ್ ಹೋಗ್ಬೇಡ ನನ್ ಮುಂದ. ರೀ, ಮಾರ್ಕೆಟ್ ಹೋಗ್ಬೇಕು.
ಹೋಗ್ಲ, ಯಾರ್ ಬೇಡ ಅಂದ್ರು?
ಮತ್ತ ನೀವು ಬರಲ್ಲ.
ನಾ ಯಾಕೆ ಬರ್ಲಿ ಸುಮ್ಮನೆ?
ಮತ್ತ ಒಬ್ಬಾಕೆ ಹೋಗ್ಲಿ?
ಹೋಗ್ಬೇಕ್ ನಾ, ಹೋಗು.
ನನ್ ತಮ್ಮ ಎಲ್ಲ ಹೋಗ್ಯಾನ ಯಾರಿಗ್ ಗೊತ್ತ.
ಅವ್ನ್ ಕರ್ಕೊಂಡ್ ಹೋಗು ದಂಡ ಪಿಂಡ, ಅವೇನ್ ಮಾಡ್ತಾನ ಕೆಲ್ಸ ಮನ್ಯಾಗ?
ನಮ್ ತಮ್ಮನ ಬ್ಯಾಡ್ ಬಿಡು, ಇಲ್ಲೇ ಇರ್ಲಿ.
ಬೇಡ ಬೇಡ, ನಿನ್ ತಮ್ಮ ನೀನು ಕೂಡ ಇಬ್ರು ಕೂಡ ಹೋರಿ.
ನೀ ಬರಲ್ಲ?
ನಾವಲ್ಲ. ಯಾಕೆ ಬರ್ಲಿ ಸುಮ್ಮನೆ? ಎಲ್ಲ ಮನ್ಯಾಗೆಲ್ಲ ಕೆಲಸ ಮಾಡಿಸ್ತೀನಿ ನಾನು.
ನೀ ಯಾಕ್ ಮಾಡ್ತಿ?
ಅಲ್ಲ, ಅವ್ರು ಮಾಡ್ತಾರ, ನಾ ನೋಡ್ತೀನ ಅವ್ರ ಮ್ಯಾಗ.
ಕೆಲ್ಸ ಏನೇ ಇಲ್ಲ ಬರ್ತದ.
ಇಲ್ಲ ನೋಡು, ಅವ್ರ ಮ್ಯಾಗ ನಾವು ಬಿಟ್ಟು ಮನಿ ಬಿಟ್ಟು ಎಲ್ರು ಹೋಗಾಕ ಯಾರೊಬ್ರು ಬೇಕಿಲ್ಲ ಮನ್ಯಾಗ. ಆ ದಂಡ ಪಿಂಡ ಎಲ್ಲಿ ಹೋಗಿರ್ತತಿ? ಇಲ್ಲೇ ಓಣ್ಯಾಗ ಎಲ್ಲರ ಕೂತಿರ್ತತಿ ಹೆಂಗಸರ್ ನೋಡ್ಕೊಂಡ.
ಇಲ್ಲೇ ಅಲ್ಲಿ ಹೊರಗ ದೋಸ್ತರ ಮೇಲೆ ಕಟ್ಟಿ ಮೇಲೆ ಕುಂತಿರ್ತಾರ ನೋಡ್ರಿ, ಕರ್ಕೊಂಡೋಗ್ ಕರ್ಕೊಂಡೋಗ್ ಅಲ್ಲಿ.
ನಾ ಹೇಳಿಲ್ಲ ನಾ?
ಅಲ್ಲ, ನೀ ಯಾಕೆ ಇಟ್ಟ ಅವಸರ ಮಾಡಾತಿ?
ಅವಸರ ಅಲ್ಲ.
ಅದ ಹಾ ಹಾ.
ಅಕ್ಕಿ ಬರ ನೋಡ್ಯಾಳ.
ಇಲ್ರಿ, ನನ್ ತಮ್ಮನ್ ಬಗ್ಗೆ ಯಾರ್ಯಾರ ಏನಂದ್ರ ನಂಗೆ ಇಷ್ಟ ಆಗಲ್ಲ ನೋಡ್ರಿ.
ಅವ್ ಏನೈತಿ ಮಾಡ್ಲಾಕ್ ಕೆಲ್ಸ ಹೇಳು?
ಯಾಕ, ನಿಮ್ ಮನ್ಯಾಗ ಬಂದಿಲ್ಲೇನ ಕೆಲ್ಸ ಮಾಡ್ಕೊಂತ?
ಅದೇ ಮೂರ್ ಹೊತ್ತು ತಿನ್ನೋದು, ಕಟ್ಟಿ ಕುಂಡ್ರದು, ಅದ ಕೆಲ್ಸಲ.
ನನ್ ತಮ್ಮನ್ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ.
ಆಯ್ತ್ ಹೋಗು ಮಾರಾಯ್ತಿ, ಹೋಗ್ ಬರೆ.
ಆಯ್ತ.
ಫೋನ್ ಹಚ್ಚ.
ಹಚ್ಚಲ.
ಅವ್ರೆ ಕಸ ಹೊಳ್ಯೋದ್ ಆಯ್ತ್ರಿ.
ಆಯ್ತಾ? ಅಲ್ಲಿ ಒಳಗ್ ಸ್ವಲ್ಪ ಇದು ಇಟ್ಟಿ ನೋಡು.
ಯಾವ್ದು?
ಜೋಳ ಅದು ಹಸನ್ ಮಾಡು. ಬಿಸ್ಕೊಂಡ್ ಬರ್ಬೇಕು. ಇವತ್ ಹಿಟ್ಟಾಗ ಬಿಸ್ಕೊಂಡ್ ಬಂದಿರ್ತಾವ.
ಹ್ಮ್ ಹ್ಮ್.
ಆಯ್ತು.
ಹಲೋ ಹಳದೇವ್ರು, ಎಲ್ಲದಿರಿಪ್ಪ? ಇಲ್ಲೇ ಓಣ್ಯಾಗ ಅದಿರ? ಅದ ಹೇಳ ನಿಮ್ಮ ಅಕ್ಕಾಗ, ಆಮೇಲೆ ಅವರೆಲ್ಲ ಹೋಗ್ತಾರ, ಇಲ್ಲೇ ಓಣ್ಯಾಗ ಇರ್ತಾರ ಅಂತೇಳಿ. ಅಕ್ಕಿ ಜರ ಮಾರ್ಕೆಟ್ ಕರ್ಕೊಂಡ್ ಹೋಗೋದೈತಿ, ಬರ್ಲಾ? ವಲ್ರೆ? ಯಾಕ್ರಿ? ಬಾರೋಪ, ಊಟದ ಟೈಮ್ ಆಗೈತಿ ಈಗ, ಊಟ ಮಾಡಿ ಕರ್ಕೊಂಡ್ ಹೋಗಾತಿ ಬಾ. ಆಯ್ತ್ ಆಯ್ತ್, ಬಾ ಬಾ ಬಾ. ಹಾ, ಇಡ್ಲೆ?
ಅಂದಂಗ ನೀವ್ ಒಬ್ರೇ ಹೋಗ್ತೀರಲ್ರಿ ಅವ್ರ?
ಯಾಕ?
ಕೇಳಿದ್ರಿ, ಒಬ್ರೇ ಹಾಕಿದ್ರಿ.
ಇಲ್ಲ ಇಲ್ಲ, ನನ್ ತಮ್ಮನ್ ಕರ್ಕೊಂಡ್ ಹೋಗ್ತೀನಿ.
ಹಾ.
ಆಯ್ತ್, ನೀ ಅದನ್ನ ಹೇಳಿದ ಕೆಲ್ಸ ಸರಿ, ಏನಂತ ನನ್ ತಮ್ಮ?
ಸರಿ, ಮಾಡ್ತೀನಿ ಮಾಡ್ತೀನಿ.
ಬರ್ತಾನತ್ ಕರ್ಕೊಂತ.
ನಾ ಹೋಗ್ಲಿ?
ಹ್ಞೂ, ತಯಾರಾಗು.
ತಯಾರೇನಾಗದ್ರ ತಯಾರಾಗೆ ಕುಂತೀನಿ. ಬ್ಯಾಗ್ ತಗೊಂಡ್ ಹೋಗ್ತೀನಿ.
ದೊಡ್ಡದ ಒಯ್ ಬ್ಯಾಗ.
ಹಾ ರೀ. ಸಂತಿಗ್ ಹೋಗ್ ಬರ್ತೀನಿ.
ಕಾಕ, ನಾಷ್ಟ?
ಎಲ್ಲಿ ಹೊಂಟೆವ ನೀ ಈಗ?
ಈಗ ಬಜಾರ್ ಹೊಂಟೀನಿ ನೋಡ್ ಕಾಕ.
ಬಜಾರ್ ಹೊಂಟೇನ್ವಾ?
ಹಾ.
ಹೋಗಿ ಬಾರು.
ನಿನ್ ನಾಷ್ಟ ಆಗೈತೆ ಕಾಕ?
ಆಗೈತು.
ಯಾಕ್ ಲೇಟ್?
ಏನೇ?
ಲೇಟ್ ಯಾಕ್ ಮಾಡಿದಿ?
ಮಾಮ ಫೋನ್ ಹಚ್ಚಿದ್ದ, ಮನಿಗ್ ಬಾ ಅಂತೇಳಿ ಅವಸರ್ಲೆ.
ಹೌದ, ನಾ ಬಜಾರ್ಕ್ ಹೋಗ್ತೀನಿ.
ಎದಕ್ಕ?
ಸಂತಿ ತಗೊಂಬರ್ತೀನಿ.
ಬಿಸಿಲ ಬಾಳ ಐತಿ, ನಾಳೆ ತಮ್ಮ ಸಂತಿ. ಈಗೇನ ಅರ್ಜೆಂಟ್ ಐತಿ, ನಡಿ.
ಬೇಡ ಬೇಡ, ನಾ ಸಂತಿ ತರಾಕ್ ಹೋಗ್ತೀನಿ. ಹೋಗ್ತೀನಿ, ನೀ ಅದಿಯಲ್ಲ, ಮನಿಗ್ ಹೋಗ. ಮಾಮ ಒಬ್ಬನೇ ಅದನ್ ಮನ್ಯಾಗ.
ಈ ಕೆಲ್ಸ ಮಾಡ್ದಕ್ಕೆ?
ಅದ ಅಲ್ಲೇ ಒಳಗ.
ಅದಾಳ?
ಹಾ.
ಹೋಗ್ಬೇಡ, ನಡಿ ಒಳಗ.
ಏ, ಕಾಯಿಪಲ್ಲೆ ಇಲ್ಲ ಮನ್ಯಾಗ.
ಆಯ್ತು ಹೋಗು, ನಾ ಹೋಗ್ತೀನಿ ಹೋಗು.
ಆಯ್ತು, ಜರ ನೆದರ್ ಇಟ್ಟಿರು.
ಎಂದಿ?
ಏ, ನೆದರ್ ಇಟ್ಟಿರು ಜರ ಅಲ್ಲಿ.
ದೌಡ್ ಬಾ.
ಹಾ.
ಹಾ, ಆಯ್ತು ಹೋಗು.
ಆಯ್ತು.
ಬಾ ಇಲ್ಲಿ.
ಬಂದೆ ರೀ, ಮನಿ ಒರ್ಸಾಕತ್ತಿದ್ದೆ.
ಇಲ್ಲೊಂದ್ ಸ್ವಲ್ಪ ಎಲ್ಲ ಒರೆಸು. ಈಗ ನೋಡಿ ಇಲ್ಲಿ ಎಲ್ಲ ಹೆಂಗ ಮಾಡ್ಯಾರ, ಒರೆಸು.
ಒರೆಸ್ತೀನ್ರಿ.
ಈ ಬಾ ಇಲ್ಲಿ.
ಬ್ಯಾಡ್ರಿ, ನಿಮ್ ಅಳಿಯ ಬಂದ್
ಅವ ಎಲ್ಲಿ ಬರ್ತಾನ ಕ್ಯೂಟ್ ನನ್ನ ಮಗ. ಬಾ ಇಲ್ಲಿ. ಎಷ್ಟು ನಾಸ್ತಿ.
ನಾಚ ಪ್ರಶ್ನೆ ಅಲ್ರಿ. ನಿಮ್ ಅಳಿಯ ನಮ್ ವಿಷಯ ಹೋಗಿ ನಿಮ್ ಹೆಂಡತಿ ಮುಂದೆ ಹೇಳ್ದ ಅಂದ್ರೆ ನಿಮ್ದು ಚಟ್ಟ ಬೆಳಗ್ತಾಳ, ನಂದು ಚಟ್ಟ ಕಟ್ತಾಳೆ.
ಅವ ಎಲ್ಲಿ ಮಾರ್ಕೆಟ್ಗೆ ಹೋಗ್ಯಾನ?
ಅಲ್ಲಿ
ಬೆಡ್ ಸ್ವಚ್ಛ ಮಾಡು. ನೋಡುದು ಹೆಂಗ್ ಮಾಡಿ ಎಲ್ಲ.
ನಾ ಏನ್ ಮಾಡಿ?
ನೀ ಏನ್ ಮಾಡಿಲ್ಲ, ಅಕ್ಕಿ ಮಾಡಿಟ್ಟು ಹೋಗ್ಯಾಳ, ನೀ ಸ್ವಚ್ಛ ಮಾಡು. ಆ? ಹಾ. ಯಪ್ಪ, ನೀ ಹೋಗಿಲ್ಲ ಮಾರ್ಕೆಟ್ಗೆ?
ಮಾವ, ಇಲ್ಲ ಯಾಕ ಇಬ್ರು? ಇಲ್ಲೇನ್ ಮಾಡಾಕತ್ತೀನಿ?
ಮನಿ ಒರ್ಸಾಕತ್ತೀನಿ.
ಇಬ್ರು ಎದಕ್ಕ?
ಅವ್ರು ನನ್ ಕರ್ಕೊಂಬಂದ್ ತೋರ್ಸಿದ್ರು, ಬೆಡ್ ಸೀದಾ ಮಾಡು ಅಂತ.
ಒಳಗ್ ಬಂದ್ರೆ ಇಬ್ರು ಕೂಡಿ?
ಅವ್ರಿದ್ರು, ನಾನು ಆಮೇಲೆ ಬಂದೆ.
ನಮ್ಮ ಅಕ್ಕ ಬಾಜಾರ್ ಹೋಗ್ಯಾಳ, ಬರ್ತಾಳ ಈಗ. ಇಲ್ಲೇ ನಿಂದ್ರು, ಕೊಂಡಿ ಹಾಕ್ತೀನಿ ನಿನಗೆ ಇಲ್ಲೇ.
ಬೇಡ, ಬೇಡ.
ಯಾಕ?
ನಾ ಏನ್ ಮಾಡಿಲ್ಲ.
ನೀನೇ ಮಾಡಿ?
ನಾ ಏನ್ ತಪ್ಪಿಲ್ಲ.
ಯಾಕೆ ಹೇಳು?
ತಪ್ಪು
ಓ,
ಮಾಡಿಲ್ಲ.
ನಮ್ಮ ಅಕ್ಕಗೆ ತಪ್ಪು ಮಾಡಿ?
ಅಂದಿಲ್ಲ. ನಾ ಏನ್ ಮಾಡಿಲ್ಲ, ನಾನು ಮನಿ ಒರ್ಸಕ್ ಬಂದಿದ್ದೆ. ನಿಮ್ಮ ಮಾವ.
ನೀ ವರ್ಸು, ಅವ ಯಾಕೆ ಬಂದ?
ಮೂಕ್ ನಾಯಿ ಜೋಡಿ ನಾಲ್ಕು ನಾಯಿ ಸಪ್ಪು ಅಂತ.
ಮತ್ ಬರ್ಲಿ, ಚಾವಿ ಹಾಕ್ತೀನಿ, ಇಲ್ಲೇ ಇರು.
ಹಂಗ್ ಮಾಡ್ಬ್ಯಾಡ್ರಿ.
ಹಾಕ್ತೀನಿ. ಯಾಕ?
ಏ, ನಾ ಏನು ಮಾಡಿಲ್ಲ. ಇದನ್ನ ಹಿಡ್ಕೊ, ಇಲ್ಲೇ ಇರು.
ಏಯ್!
ಚಾವಿ.
ಹೈರಾಣ ಆಯ್ತಪ್ಪ, ಸ್ವಲ್ಪ ಮಕ್ಕೋತೀನಿ ಹೋಗಿ. ಏನಾಯ್ತ?
ಏಯ್, ಎಲ್ಲಿ ಹೋಗಿದೀನಿ?
ಸಂತಿಗ್ ಹೋಗ್ತೀನಿ ಅಂತ ಹೇಳಿಲ್ಲೇನ?
ಅಕ್ಕಿ ಇಲ್ಲಿ ಮಾಮ ಇಬ್ರು ಕೂಡ ಕೂತು ಇದು ನನ್ನ ಕೈಯಾಗ ಕೊಟ್ಟು ಓಡ್ ಹೋದಳಕ್ಕಿ.
ಏನ?
ಇದು
ಅದು
ಮಾಮ ಇಬ್ರು ಕೂಡಿ ಇಲ್ಲಿ ಮಾತಾಡಕತ್ತಿದ್ರು.
ನೀ ಏನ್ ಮಾಡಾತಿದ್ದಿ?
ಬಂದು ಬಾಗ್ಲ ಬಡದ್ನಿ.
ಏನ್ ಮಾತಾಡ್ತೀಯ?
ಬಡ್ಯಾನ ನನಗ ಇದು ಹಾಕಿ ಹೋಗ್ಬಿಟ್ಟ, ಇದು ಕೈಯಾಗ ಕೊಟ್ಟ.
ಏನ?
ಈ ಕೇಳ, ಲಾಜಾಗ ಹೇಳು.
ಏ, ಏನೋ ನಿಮ್ಮ ಆಯಿ ಏನ?
ಏ, ಅಕ್ಕಿ ಅದಾಳಲ್ಲ ಸಂಗೀತ.
ಹಾ, ಹಾ, ಹಾ.
ಅಕ್ಕಿ ಮಾಮ ಇಬ್ರು ಕೂಡಿ ಇಲ್ಲೇ ಇದ್ರು.
ಹೌದಾ? ಸಂಗೀತಾ, ಸಂಗೀತಾ.
ಹಾ, ಬಂದಿನ್ರಿ ಅಮ್ಮಾರ, ಹೇಳ್ರಿ ಹೇಳ್ರಿ.
ಈಗ ಮಾತಾಡ. ಅಗಳ ಬಾಗ್ಲ ಹಾಕಿ ಹೋಗಿದ್ದೆ, ಈಗ ಮಾತಾಡ.
ಏನ್ ನಡಾತೈತಿ ಇಲ್ಲಿ?
ನನಗೆ ಬಾಗ್ಲ ಹಾಕ್ಯಾಳ.
ಎದಕ್ಕ?
ಹಾ?
ಅಮ್ಮವ್ರೆ, ನಿಮ್ ಕೈ ಮುಗಿತೀನ್ರಿ. ನಿಮ್ ಮನೆಯ ಕೆಲಸ ಬ್ಯಾಡ ಅಂದ್ರ ನಾ ಮನೆ ಬಿಟ್ಟು ಹೋಗ್ತೀನಿ.
ಏನಂತ?
ಈ ನಿಮ್ಮ ತಮ್ಮನ ಕಿರಿಕಿರಿ ನನಗ್ ಸಹಿಸಕ್ ಆಗಲ್ಲ.
ಏ, ಆಕಿಗ್ ಏನ್ ಮಾಡಿಯೋ?
ಏ, ಇದ ಕೊಟ್ಟ ಹೇಳತ್ತಿ, ನಾ ಏನ್ ಮಾಡೀನಿ?
ಅಮ್ಮವ್ರೆ, ಬರ್ರಿ ಇಲ್ಲಿ.
ಹೇಳು.
ಅವ್ರು ನಿಮ್ ಮನೆಯವ್ರು ಇದ್ರಲ್ರಿ, ಆ ಬೆಡ್ ಸ್ವಚ್ಛ ಮಾಡಮ್ಮ ಅಂತ ಬಂದ್ ಹೇಳಿದ್ರು.
ಹಾ, ಹಾ.
ಆತ್ರಿ ಸರ ಅಂತೇಳಿ ಕೋಲ್ ಹಿಡ್ಕೊಂಡ್ ನಿಂತಿದ್ದೆ. ಇವ ಬರ್ತಾನ್ರಿ, ಏಯ್ ಅದು ಕೊಡ.
ಏನಂತ?
ಏಯ್ ಅದು ಕೊಡ ಅಂತನ್ರಿ.
ಏನಂತ?
ಏನ್ ಕೇಳ್ತಾನ ಅಂತೇಳಿ ಕೋಲ್ ಕೈಯಾಗಿತ್ರಿ, ಅವ್ನ್ ಕೊಟ್ಟಿನ್ರಿ.
ಅಕ್ಕಿಂದ ನಿಂದ ಏನ್ ನಡ್ದದ?
ಏ, ನಂದಲ್ಲೋ, ಮಾಮಂದ.
ಏನ ಮಾಮ ಅನ್ನತನಲ್ಲ?
ಅವ್ರದ್ ಏನು ತಪ್ಪಿಲ್ರಿ, ತಪ್ಪೆಲ್ಲ ಇವಂದ ಐತ್ರಿ.
ತಪ್ಪ ಅವನೇ ಮಾಡ್ಯಾನ. ಹಾ, ನನ್ ಗೊತ್ತಿತ್ತ. ಅವ ತಪ್ಪ ಮಾಡ್ಯಾನ ಅಂತೇಳೇನೆ ಈಕಿ ನನ್ ಕೈ ಕೊಟ್ಟು ಓಡ್ದು.
ಅದು ಕೊಡು ಅದು ಕೊಡು ಅಂದ, ಕೋಲ್ ಕೈಯಾಗ ಕೊಟ್ಟು ಹೊರಗ್ ಹೋದೇನ್ರಿ. ಬಾಗ್ಲ ಯಾವಾಗ ಹಾಕೊಂಡ್ರ ನನಗ್ ಗೊತ್ತಿಲ್ರಿ.
ಏನಂತ?
ಯಪ್ಪ, ನಮ್ಗ ಒಂದು ತಿಳಿಯಲಾಗೈತಿ. ನೀ ಹೋಗ್ಬಿಡು, ಕೆಲ್ಸ ಮುಗಿತಿಲ್ಲ, ನಡಿ ಹೋಗ್ ನಡಿ.
ಯವ್ವ, ಯವ್ವ.
ಏಯ್, ನಡಿ ಹೊರಗ್, ಮಕ್ಕೋತೀನಿ ಒಂದ್ ತಾಸ್. ಏನ್ ಕಿರ್ಕಿರಪ್ಪ ಇವ್ರದು.
ಯಪ್ಪ, ನನ್ ಕಿವಿ ಕೇಳ್ಸಂಗಿಲ್ಲ ಅಂತ ಇವ್ರು ಏನೇನ್ ಮಾಡಿದ್ರ. ಮಾವ ಈಕಿ ಕುಡೆ ಒಳಗಿದ್ರು ಸಂಗೀತ. ಈ ಹೊರಗ್ ಬಂದ್ ಬಳಕ ನಮ್ಮ ಅಕ್ಕನ್ ಏನ್ ಹಾಕಿದ ದಮಾಕ್ ಹಿಂಗ್ ಮಾಡಿ ಡಬ್ಬಿದಳು. ನಿಮ್ಮ ಅವನ್ ಹಾಳಾಗಿ ಹೋರ್ ನೀವು, ನಾ ಹೇಳೋದ್ ಕೇಳ್ಸಂಗಿಲ್ಲ, ನಿಮಗ್ ತಿಳಿಯಂಗಿಲ್ಲ. ಸಾಕಪ್ಪ ಇವ್ರ ಸಂಚಾರ.